ಇದು ರಾಜ್ಯ ಸಂಘ ಗ್ರಾಮಾಡಳಿತಾಧಿಕಾರಿಗಳ ಸಂಘ ಮತ್ತು ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಸಂಘ ನಿರ್ದೇಶನದಂತೆ ಎರಡನೇ ಹಂತದ ಗ್ರಾಮಾಡಳಿತಾಧಿಕಾರಿಗಳ ಮುಷ್ಕರವನ್ನು ನಾವು ಕೈಗೊಂಡಿದ್ದೇವೆ. ಏನು ಉದ್ದೇಶ ಅಂದರೆ, ಈ ಹಿಂದೆ ನಾಲ್ಕು ಐದು ತಿಂಗಳ ಹಿಂದೆ ಮಾಡಿದಂಥ ಮುಷ್ಕರದ ಮುಷ್ಕರದ ಒಂದು ಹಿನ್ನೆಲೆಯಲ್ಲಿ ಇಟ್ಟಂಥ ಬೇಡಿಕೆಗಳು ಒಂದೂ ಸಹ ಈಡೇರಿಲ್ಲ. ಮಾನ್ಯ ಸಿ ಎಸ್ ಮೇಡಮ್ ಅವರು ಒಂದು ಸಭೆ ಕರೆದು ಬಗೆಹರಿಸ್ತೀವಿ ಅಂತ ಹೇಳಲಾಗಿ ನಾವು ಅವಾಗ ಕೈ ಬಿಟ್ಟಿದ್ದು. ಆದರೆ ಬಗೆ ಸ- ಮುಷ್ಕರದ ಬಗ್ಗೆ ಒಂದು ಕೈ ಬಿಟ್ಟಿದ್ದ ಉದ್ದೇಶನೇ ಮುಷ್ಕರ ನಾವು ನಿಲ್ಲಿಸ್ತೀವಿ ಅಂತ ಹೇಳಿದ್ದು, ನಾವು ಬಗೆಹರಿಸ್ತೀವಿ ಅನ್ನೋ ಉದ್ದೇಶಕ್ಕೆ ಬಿಟ್ಟಿದ್ದು. ಆದರೆ ಬಗೆಹರಿಸದ ಸಮಯದಲ್ಲಿ ನಾವೇನು ಮಾಡ್ತೀವಿ, ಇಡೀ ರಾಜ್ಯ ಸಂಘದ ನಿರ್ದೇಶನದಂತೆ ನಾವೇನು ಎರಡನೇ ಹಂತದ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಅದರಂತೆ ನಾವು ಎಲ್ಲ ತಾಲೂಕು ಗ್ರಾಮಾಡಳಿತಾಧಿಕಾರಿಗಳು ಮತ್ತು ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಒಂದು ಗ್ರಾಮಾಡಳಿತಾಧಿಕಾರಿಗಳು ಎಲ್ಲರೂ ಸೇರಿ ಎರಡನೇ ಹಂತದ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈ ಬೇಡಿಕೆಗಳು ಏನು ಅಂತ ಅಂದರೆ, ಸರ್ಕಾರ ತೀರ್ಸ ಕಾಗ್ದಲ್ಲಿರೋ ಬೇಡಿಕೆಗಳನ್ನೇ ನಾವು ವಿ ಎ ಒಗಳು ಇಟ್ಟಿಲ್ಲ. ಏನೇನಂತ ಬೇಡಿಕೆಗಳು ಅಂತ ಅಂದರೆ, ಅಂತಾರಾಜ್ಯ ಜಿಲ್ಲಾ ವರ್ಗಾವಣೆಯನ್ನು ಪುನಃ ಪುನಃಸ್ಥಾಪಿಸಬೇಕು. ಅಂದರೆ ಒಬ್ಬ ವಿ ಎ ಇಲ್ಲಿ ತುಮಕೂರಲ್ಲೇ ಅಪಾಯಿಂಟ್ ಆದರೆ ಅವನು ಸಾಯೋವರೆಗೂ ತುಮಕೂರಲ್ಲೇ ಈ ಜಿಲ್ಲೆ ಒಂದು ಒಳಗಡೆನೆ ಕೆಲಸ ಮಾಡೋಂತಹ ಒಂದು ಪ್ರವೃತ್ತಿ ಇದಿದೆ, ಅದನ್ನು ರದ್ದು ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಮತ್ತು ಮೂಲಭೂತ ಸೌಕರ್ಯಗಳನ್ನು ವಿಲೇಜ್ ಅಕೌಂಟೆಂಟ್ಸ್ಗೆ ಒದಗಿಸ್ತಲೇ ಕೆಲಸ ಕೇಳ್ತಾವ್ರೆ. ಯಾವುದೇ ಮೂಲಭೂತ ಸೌಕರ್ಯಗಳು ಅಂದರೆ, ಉದಾಹರಣೆ ಒಂದು ಗ್ರಾಮಾಡಳಿತಾಧಿಕಾರಿಗಳ ಕಚೇರಿ ಇಲ್ಲ, ಒಂದು ಕುರ್ಚಿ, ಒಂದು ಟೇಬಲ್ ಇಲ್ಲ, ನಮಗೆ ಒಂದು ಮೊಬೈಲ್ಸು, ನಾವು ಜಾಸ್ತಿ ತಾಂತ್ರಿಕ ಕೆಲಸನೇ ಮಾಡೋದ್ರಿಂದ ಒಂದು ಮೊಬೈಲ್ಸು, ಲ್ಯಾಪ್ಟಾಪ್ಗಳೊಂದು ಒಂದು ಒಂದು ಇದನ್ನು ಸಹ ಅವರು ಏನು ನಮಗೆ ಒದಗಿಸಿಲ್ಲ. ಇದನ್ನು ಸಹ ಅವರು ನಾವು ಮುಷ್ಕರದಲ್ಲಿ ಬೇಡಿಕೆ ಇಟ್ಟಿದ್ದೇವೆ. ಮತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆದ್ರೂ ಒಬ್ಬೊಬ್ಬ ವಿ ಎ ಇಲ್ಲೇ ಇದ್ದಾನೆ, ಯಾವುದೇ ಪ್ರಮೋಷನ್ ಸಹ ಕೊಟ್ಟಿಲ್ಲ. ಎಲ್ಲ ಡಿಪಾರ್ಟ್ಮೆಂಟ್ ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಲಿಸ್ಕೊಂಡ್ರೆ ನಮ್ಮ ಡಿ ಡಿಪಾರ್ಟ್ಮೆಂಟಲ್ಲಿ ಗಣನೀಯವಾಗಿ ಪ್ರಮೋಷನ್ಗಳು ಕಮ್ಮಿ. ಮತ್ತು ಜಿಲ್ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂವತ್ತು ಜನ ವಿ ಎಗಳನ್ನ ಏಕಾಏಕಿ ಅಮಾನತುಗೊಳಿಸಿ ಅದನ್ನು ತಿರ್ಗಾ ಇಂಕ್ರಿಮೆಂಟನ್ನು ರದ್ದು ಮಾಡಿದ್ದಾರೆ. ಅದರದ್ದು ಸಹ ಅವ್ರನ್ನ ಬರ್ಸಿ ನಮಗೆ ತಿರ್ಗಾ ರೀ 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 ಇದನ್ನು ಮಾಡಬೇಕು ಅಂತ ನಾವು ಮನವಿಯಲ್ಲಿ ಇದನ್ನು ಮಾಡಿದ್ದೀವಿ. ಮತ್ತು ಈಗ ಒಂದು ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತಂತೆ ಏನಂತ ಹೇಳ್ತಿದ್ದಾರೆ ಅಂದರೆ, ಪೌತಿ ಆಂದೋಲನ ಮಾಡಿ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಟಿ ವಿ ಪೇಪರ್ಗಳೆಲ್ಲ ಪೌತಿ ಆಂದೋಲನ ಮಾಡಿ ಅಂತ ಒಂದು ನ್ಯೂಸ್ ಆಗಿತ್ತು. ಆ ಪೌತಿ ಆಂದೋಲನ ಫುಲ್ಲು ಅವೈಜ್ಞಾನಿಕವಾಗಿದೆ. ಏನಕ್ಕೆ ಅಂದರೆ ಪೌತಿ ಆದವ್ರನ್ನ ವಾರಸುದಾರನ ಮನೆಗೆ ಹೋಗಿ ಪಟ್ಟಿ ಮಾಡ್ಕೊಂಡು ಮಾಡಿ ಅಂತಾರೆ. ದಾಖಲೆಗಳು ಕೊಟ್ಟೆ ನಾವು ಸರಿ ಮಾಡ್ತಿಲ್ಲ. ದಾಖಲೆಗಳು ಕೊಟ್ಟೆ ಫೇಕ್ಗಳು ರೈತರುಗಳು ಫೇಕ್ ದಾಖಲೆಗಳನ್ನ ಸೃಷ್ಟಿ ಮಾಡಿ ಪೌತಿ ಖಾತೆಯನ್ನ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಮನೆಗೆ ಹೋಗಿ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಒಂದು ಖಾತೆಗಳಲ್ಲಿ ಏನು ಹಕ್ಕು ಬದಲಾವಣೆಗಳಲ್ಲಿ ಹೆಚ್ಚಿನ ಸಮಸ್ಯೆಗಳು ಉಂಟಾಯ್ತವೆ. ಅದಕ್ಕೂ ನಮಗೆ ನಾವೇನಂತ ಕೇಳ್ತಿದೀವಿ, ನಾವು ಸರ್ಕಾರದ ವಿರುದ್ಧವಾಗಿಲ್ಲ ಈ ವಿಚಾರವಾಗಿ. ಸರ್ಕಾರ ಒಂದು ಮಾರ್ಗಸೂಚಿ ಕೊಟ್ಟರೆ ನಾವು ಮಾರ್ಗಸೂಚಿಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ಮಾರ್ಗಸೂಚಿ ಕೊಡಲ್ಲ, ಒಂದು ಸುತ್ತೋಲೆ ಕೊಡಲ್ವಂತೆ. ಗ್ರಾಮಾಡಳಿತಾಧಿಕಾರಿಗಳು ಮನೆ ಮನೆಗೆ ಹೋಗಿ ಪೌತಿ ಆಂದೋಲನ ಮಾಡಿ ಅಂತ ಹೇಳೋದು ಅವೈಜ್ಞಾನಿಕ ಅಂತ ನಾವು ಹೇಳ್ತಾ ಇದ್ದೀವಿ. ಆಮೇಲೆ ತಿರ್ಗಾ ತಾಂತ್ರಿಕ ಹುದ್ದೆ ಅಲ್ಲದಿದ್ರು ತಾಂತ್ರಿಕ ಕೆಲಸ ಯಾಕೆ ಯಾವ್ಯಾವ ಮಾಡ್ತಿದೀವಿ ಅಂದ್ರೆ ಆಧಾರ್ ಸೀಡಿಂಗ್ ಮಾಡ್ತಾ ಇದ್ದೀವಿ, ಲ್ಯಾಂಡ್ ಬೀಟ್ ಮಾತಾಡ್ತಾ ಮಾಡ್ತಾ ಇದ್ದೀವಿ, ಹಕ್ಕುಪತ್ರ ವಿತರಣೆ ಮಾಡ್ತಾ ಇದ್ದೀವಿ, ಆಮೇಲೆ ಬಗರುಕು ಮಾಡ್ತಾ ಇದ್ದೀವಿ. ಇವೆಲ್ಲ ಸಹ ತಾಂತ್ರಿಕ ಕೆಲಸಗಳೇ. ಆದ್ರೆ ನಮ್ಮ ತಾಂತ್ರಿಕ ಹುದ್ದೆ ಅಲ್ಲ, ನಾವು ತಾಂತ್ರಿಕ ಹುದ್ದೆ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಮುಂದುವರೆದು ಗ್ರಾಮಾಡಳಿತಾಧಿಕಾರಿಗಳ ಕೆಲಸ ಅಂತ ಅಂತ ಬಂದರೆ ಯಾವುದೇ ಒಂದು ಮೇಲಧಿಕಾರಿಗಳ ಒತ್ತಡ, ರ್ಯಾಂಕಿಂಗ್ ಭೂತ. ಈ ರ್ಯಾಂಕಿಂಗ್ ಭೂತ ಅಂತ ಅಂದ್ರೆ ಏನಂದ್ರೆ ಸರ್ಕಾರನೇ ಇಷ್ಟು ನಿಗದಿತ ಅವಧಿಯಲ್ಲಿ ಒಂದು ಜಾತಿ ಪ್ರಮಾಣ ಪತ್ರ ಆಗಲಿ, ಒಂದು ಭೂ ಹಿಡುವಳಿ ಪತ್ರ ಆಗಲಿ, ಒಂದು ವ್ಯವಸಾಯಗಾರ ಪತ್ರ ಆಗಲಿ ಇಷ್ಟು ದಿನ ಅಂತ ನಿಗದಿ ಮಾಡಿದೆ. ಅದನ್ನ ನಿಗದಿಪಟ್ಟಿರೋ ಸರ್ಕಾರದ ಸುತ್ತೋಲೆ ಇದ್ರು ಸಹ ಈ ಮೇಲಧಿಕಾರಿಗಳ ಒತ್ತಡ ಏನಾಯ್ತಾ ಇದೆ ಅಂದ್ರೆ ಇವತ್ತು ಅಪ್ಲಿಕೇಶನ್ ಹಾಕಿದ್ರೆ ಐದು ನಿಮಿಷಕ್ಕೆ ಅವ್ರಿಗೆ ಅವ್ರಿಗೆ ಪತ್ರ ಸಲ್ ಸಲ್ ಸಿಗಬೇಕು ರೈತರಿಗೆ. ಅಂದ್ರೆ ರ್ಯಾಂಕಿಂಗ್ ಭೂತ, ರ್ಯಾಂಕಿಂಗ್ ನಮ್ಮ ನಮ್ಮ ತಾಲೂಕು ಜಾಸ್ತಿ ಬರಲಿ, ಅದನ್ನ ಹೋಬಳಿ ಮಟ್ಟಕ್ಕೆ ಕನ್ವರ್ಟ್ ಮಾಡ್ಕೊಂಡವ್ರು ಈಗ ಈಗ ಸರ್ಕಲ್ ಮಟ್ಟಕ್ಕೆ ಸರ್ಕಲ್ ಮಟ್ಟಕ್ಕೆ ಕನ್ವರ್ಟ್ ಮಾಡ್ಕೊಂಡವ್ರೆ. ಸರ್ಕಲ್ ಇಂದ ಹೋಬಳಿ, ಹೋಬಳಿಯಿಂದ ತಾಲೂಕು, ತಾಲೂಕು ಮಟ್ಟದಿಂದ ಜಿಲ್ಲೆ, ಇದೆಲ್ಲ ರ್ಯಾಂಕಿಂಗ್ ಭೂತ ಅನ್ನೋದು ನಮ್ಮಲ್ಲಿ ಆವರಿಸಿ ಮಾನಸಿಕ ಖಿನ್ನತೆಗೊಳಗ್ತಾರೆ ವಿ ವಿ ಎ ಒಗಳು. ಮಾನಸಿಕವಾಗಿ ಹಿಂಸೆ ಆಯ್ತಾ ಇದೆ. ದೈಹಿಕವಾಗಿ ಏನಾದರೂ ಒಂಚೂರು ಕೆಲಸ ಮಾಡಿಬಿಟ್ರೆ ಏನೂ ಆಗಲ್ಲ, ಮಾನಸಿಕ ಮತ್ತು ಬೌದ್ಧಿಕ ಹಿಂಸೆ ಕೊಟ್ಟರೆ ವಿ ಎಗಳು ತಡ್ಕೊಳಕ್ಕಾಗೋ ಪರಿಸ್ಥಿತಿ ಇಲ್ಲ. ಸುಮಾರು ಜನ ಇದರಿಂದ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ದುಶ್ಚಟಗಳಿಗೆ ಒಂದು ಬಲಿ ಆಗ್ತಾ ಇದ್ದಾರೆ ಎಲ್ಲ ವಿ ಎಗಳು. ಆಮೇಲೆ ಒಬ್ಬ ಗಂಡು ಗ್ರಾಮಾಡಳಿತಾಧಿಕಾರಿಗಳು ಸ್ವಲ್ಪ ಕೆಲಸದಲ್ಲಿ ಮುನ್ನೆಚ್ಚರಿಕೆ ಮಾಡಿ ಮಾಡ್ಬಿಡ್ತಾರೆ. ಹೆಣ್ಮಕ್ಳು ಏನು ಮಾಡ್ತಾರೆ, ಕಾಡು ಮೇಡು ಇಲ್ದಲೆ ಅನ್ನಂಗೆ ಒಂದು ಲ್ಯಾಂಡ್ ಬಿಟ್ ಮಾಡ್ತಾರೆ, ಒಂದು ಆಧಾರ್ ಸೀಡಿಂಗ್ ಮಾಡ್ತಾರೆ. ಅವ್ರನ್ನೂ ಸಹ ಕನ್ಸಿಡರ್ ಮಾಡಿ, ನಾವು ಮನುಷ್ಯರೇ ಸಹ, ನಾವು ಮನುಷ್ಯರಂಗೆ ಕನ್ಸಿಡರ್ ಮಾಡಿ ಅಂತ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಒಂದು ಇದರಿಂದ ಮುಷ್ಕರ ಮಾಡ್ತಾ ಇದ್ದೀವಿ. ನಾವು ಇದನ್ನು ಯಶಸ್ವಿಗೊಳಿಸ್ಬೇಕು ಅಂತ ನಾವು ಇದು ಅನಿರ್ದಿಷ್ಟ ಅನಿರ್ದಿಷ್ಟ ಮುಷ್ಕರ ಆಗಿರೋದ್ರಿಂದ ಇದು ಮೂರು ದಿನ ಇಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ಇದು ಸರ್ಕಾರ ಸ್ಪಂದಿಸಲೇ ಇಲ್ಲ ಅಂದರೆ ರಾಜ್ಯ ಮಟ್ಟದವರೆಗೂ ವಿಧಾನಸೌಧದವರೆಗೂ ಸಹ ನಾವು ಈ ಮುಷ್ಕರವನ್ನು ಒಂದು ಮಾಡ್ತೀವಿ ಅಂತ ಗ್ರಾಮಾಡಳಿತದ ಅಧ್ಯಕ್ಷನಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.